ಎಲ್ಲರಿಗೂ ನಮಸ್ಕಾರ. Gavi Nadu ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಹಿರೇಮಠ್, ರಾಜ್ಯಶಾಸ್ತ್ರದ ಉಪನ್ಯಾಸಕ. ಇವತ್ತಿನ ತರಗತಿಯಲ್ಲಿ ವಿಶ್ವಸಂಸ್ಥೆಯ ಖಾಯಂ ಸದಸ್ಯತ್ವ ರಾಷ್ಟ್ರಗಳನ್ನು ಹೇಗೆ ನೆನಪಿಟ್ಕೊಳ್ಬೇಕು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ವಿಶ್ವಸಂಸ್ಥೆಯ ಖಾಯಂ ಸದಸ್ಯತ್ವ ರಾಷ್ಟ್ರಗಳನ್ನು ಹೀಗೂ ನೆನಪಿಟ್ಕೊಳ್ಬಹುದಾ? ಅವು ಯಾವ, ಹೇಗೆ? ಬನ್ನಿ ಸ್ನೇಹಿತರೆ ನೋಡೋಣ. ಒಂದನೇದು ಅಮೆರಿಕ, ಚೀನಾ, ಇಂಗ್ಲೆಂಡ್, ರಷ್ಯಾ ಮತ್ತು ಫ್ರಾನ್ಸ್. ಅವುಗಳನ್ನು ಸರಳವಾಗಿರ್ತಕ್ಕಂಥ ವಿಧಾನ ಯಾವುದು? ಮೊದಲ ಸರಳ ವಿಧಾನ, ನಾನು RCB fan ಅಂತಕ್ಕಂಥದ್ದು. ಆರ್ ಅಂದ್ರೆ ರಷ್ಯಾ, ಸಿ ಅಂದ್ರೆ ಚೀನಾ, ಬಿ ಅಂದ್ರೆ ಬ್ರಿಟನ್, ಎಫ್ ಅಂದ್ರೆ ಫ್ರಾನ್ಸ್, ಎ ಅಂದ್ರೆ ಅಮೆರಿಕಾ ಅಂತಕ್ಕಂಥದ್ದು ಸರಳ ವಿಧಾನ. ನಿಮಗೆ ಅರ್ಥ ಆಯ್ತಾ? ಹಾಗಿದ್ರೆ RCB ಅಭಿಮಾನಿಗಳೇ ಕಮೆಂಟ್ ಮಾಡಿ. ಸ್ಪರ್ಧಾರ್ಥಿಗಳೇ, ಹಾಗಿದ್ರೆ ಇನ್ನೊಂದು ಸರಳವಾಗಿರ್ತಕ್ಕಂಥ ವಿಧಾನ, ವಿಶ್ವಸಂಸ್ಥೆಯ ಮೇಲೆ ಅಪಾರ ಇಚ್ಛೆ ಇರಬೇಕು ಅಂತಕ್ಕಂಥ. ಅ ಅಂದ್ರೆ ಅಮೆರಿಕ, ಪ ಅಂದ್ರೆ ಫ್ರಾನ್ಸ್, ರ ಅಂದ್ರೆ ರಷ್ಯಾ, ಇ ಅಂದ್ರೆ ಇಂಗ್ಲೆಂಡ್, ಚ ಅಂದ್ರೆ ಚೀನಾ ಅಂತಕ್ಕಂಥದ್ದು. ಇದು ಮತ್ತೊಂದು ವಿಧಾನ ಸ್ನೇಹಿತರೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮ್ಮ ಸಹಕಾರ ಮತ್ತು ಪ್ರೋತ್ಸಾಹದಿಂದ ಈ ಹಿಂದೆ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋ 1K views ಆಗಿದ್ದು, ಅದೇ ರೀತಿಯಾಗಿರ್ತಕ್ಕಂಥ ಇನ್ನು ಮುಂದಿನ ಹೆಚ್ಚೆಚ್ಚು ವಿಡಿಯೋಗಳಿಗೆ ತಮ್ಮ ಪ್ರೋತ್ಸಾಹ ಮತ್ತು ಸಹಕಾರ ಬೇಕು ಅಂತೇಳಿ ತಮ್ಮಲ್ಲಿ ಕೋರ್ತಾ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಅದೇ ಜೊತೆಗೆ ಬೆಲ್ ಐಕನ್ ಒತ್ತಿ. ನಮಸ್ಕಾರ ಸ್ನೇಹಿತರೆ.